Hello friends, welcome to School of Kitchen. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿ ನಾನೇ ಟ್ರೈ ಮಾಡಿರೋವಂಥದ್ದು, ಮಾವಿನಕಾಯಿ ಹಾಗಲಕಾಯಿ bomb ಅಂತ ಇದಕ್ಕೆ ಹೆಸರಿಟ್ಟಿದ್ದೀನಿ. ಹೆಸರು ಕೇಳಿದ್ರೆ ಆಶ್ಚರ್ಯ ಆಗ್ಬೋದು, ಬಟ್ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಮತ್ತು ಒಂದು ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊಂಡು ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರ್ಕೋಬೇಕು. ನಂತರ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಒಂದು ಫುಲ್ ಬೆಳ್ಳುಳ್ಳಿ, ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಹುಳಿ ಮಾವಿನಕಾಯಿ. ಇದು ಸಿಪ್ಪೆ ಸಮೇತ ಹಾಕಬೇಕು ನೀವು ಮಾವಿನಕಾಯಿನ. ಮಧ್ಯ ಹಣ್ಣಂಥದ್ದು ಹಾಕ್ಬಿಟ್ರೆ ಇದು ಪೇಸ್ಟ್ ಥರ ಆಗ್ಬಿಡುತ್ತೆ ನೀವು ಗ್ರೈಂಡ್ ಮಾಡಿದಾಗ. ಸೊ ಆದಷ್ಟು ಸಿಪ್ಪೆ ಸಮೇತನೇ ಇದನ್ನು ಹುಳಿ ಮಾವಿನಕಾಯಿ ಹಾಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಕೂಡ ಹಾಕೊಂಡು ನೀಟಾಗಿ ಈ ರೀತಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಎಲ್ಲ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀರು ಹಾಕೊಳ್ದೇನೆ ತರಿ ತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು ನೀವು. ಯಾವುದೇ ಕಾರಣಕ್ಕೂ ನೀರು ಸೋಗಿಸ್ಲೇಬಾರ್ದು. ನೋಡಿ, ಈ ರೀತಿಯಾಗಿ ಆನ್ ಮಾಡಿ ಆಫ್ ಮಾಡಿ ಆ ರೀತಿ ಮಾಡಿದ್ರೆ ಕಡಲೆಕಾಯಿ ಬೀಜನೂ ಎಲ್ಲ ಸ್ವಲ್ಪ ಪುಡಿ ಆಗುತ್ತೆ, ಮಧ್ಯ ಸಿಕ್ಕರೂ ಏನು ತೊಂದರೆ ಇಲ್ಲ. ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡ ನಂತರ ನಿಮಗೆ ಮಿನಿ ಹಾಗಲಕಾಯಿ ಸಿಗುತ್ತೆ ಇದು ತರಕಾರಿ ಅಂಗಡಿಗಳಲ್ಲಿ. ಈ ಮೇಲ್ಗಡೆ ಎಲ್ಲ ಒಂದು ಸ್ವಲ್ಪ ತರಿ ತರಿಯಾಗಿರೋದನ್ನೆಲ್ಲ ಸಿಪ್ಪೆ ಥರ ಒರೆದ್ಬಿಟ್ಟು ಸಿಪ್ಪೆ ಒರೆಯೋದ್ರಲ್ಲಿ ಈ ರುಬ್ಬಿಟ್ಕೊಂಡಿರೋಂಥ ಮಿಶ್ರಣನ ಹಾಗಲಕಾಯಿ ಒಳಗಡೆ ಈ ರೀತಿಯಾಗಿ ಫಿಲ್ ಮಾಡ್ಕೋಬೇಕು. ಎಣ್ಣೆ ಬದನೆಕಾಯಿ ಮಾಡುವಾಗ ನೀವು ಹೇಗೆ ಫಿಲ್ ಮಾಡ್ತೀರಾ ಆ ರೀತಿ ಈ ಮಾಡಿಟ್ಕೊಂಡಿರೋ ಚಟ್ನಿನ ಈ ಹಾಗಲಕಾಯಲ್ಲಿ ನೀವು ಫಿಲ್ ಮಾಡ್ಕೋಬೇಕು. ಇದು ಕಹಿ ಆದ್ರೂ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಈಗ ಎಲ್ಲ ಹಾಗಲಕಾಯಿಗಳನ್ನು ನಾನು ಈ ರೀತಿಯಾಗಿ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಈ ಫಿಲ್ ಮಾಡಿಟ್ಕೊಂಡಿರೋಂಥ ಹಾಗಲಕಾಯಿಗಳನ್ನೆಲ್ಲ ಒಂದೊಂದಾಗಿ ಜೋಡಿಸ್ಕೊಂಡು ಇದು ಎಲ್ಲ ಕಡೆಯಿಂದನೂ ನೀಟಾಗಿ ಫ್ರೈ ಆಗೋ ಹಾಗೆ ಇದನ್ನು ಬೇಯಿಸ್ಕೋಬೇಕು. ಬೇಕಾದರೆ ನೀವು ಎಣ್ಣೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿ ಫ್ರೈ ಮಾಡ್ತೀನಿ ಅನ್ನೋದಾದರೆ ಹಾಗೂ ಮಾಡ್ಬೋದು. ನಾನು ಎಣ್ಣೆ ಜಾಸ್ತಿ ಬೇಡ ಅಂತ ಶಾಲೋ ಫ್ರೈ ಥರ ಮಾಡ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಹಾಗೆ ಬಿಟ್ಟರೆ ಇದು ಒಂದು ಸೈಡ್ ಸ್ವಲ್ಪ ಬೆಂದಿರುತ್ತೆ. ಇವಾಗ ಇದನ್ನು ಈ ರೀತಿಯಾಗಿ ಉಲ್ಟಾ ಮಾಡಿ ಇನ್ನೊಂದು ಸೈಡಲ್ಲಿ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಇದೇ ರೀತಿಯಾಗಿ ಒಂದು 2-3 ಸಲ ನೀವು ಮಾಡಿ ಮಾಡಿ ಈ ಥರ ನೀಟಾಗಿ ಬೇಯಿಸ್ಕೊಂಡ್ರೆ ಹಾಗಲಕಾಯಿ ಒಳಗಡೆ ಇರುವಂಥ ಚಟ್ನಿ ಎಲ್ಲಾನು ಒಂದಕ್ಕೊಂದು ಬೆರೆಯುತ್ತೆ. ಒಂದು ಎರಡು ಸಲ ನೀವು ಈ ರೀತಿ ಮಗುಚಿದ ನಂತರ ನಾವು ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿರೋಂಥ ಚಟ್ನಿ ತೆಗೆದಾದ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಆ ನೀರನ್ನ ಈ ಹಾಗಲಕಾಯಿ ಮೇಲೆ ನೋಡಿ ಈ ರೀತಿಯಾಗಿ ಹಾಕೋಬೇಕು. ಆ ರಸನ ಹಾಕೊಂಡ ನಂತರ ಇದನ್ನೇನು ನೀವು ಮಿಕ್ಸ್ ಮಾಡೋ ಅಗತ್ಯ ಇಲ್ಲ. ಈ ರೀತಿಯಾಗಿ ಮುಚ್ಚಳನ ಮುಚ್ಚಿ ಮತ್ತೆ ಒಂದೆರಡು ಸಲ ಈ ರೀತಿಯಾಗಿ ಕ್ಲೀನಾಗಿ ಬೇಯಿಸ್ಕೊಂಡು ಸ್ವಲ್ಪ ಕೆಂಪಾಗೋವರೆಗೂ, ಎಲ್ಲ ಕಡೆಯೂ ಕೆಂಪಗಾಗೋವರೆಗೂ ಬೇಯಿಸ್ಕೊಂಡ್ರೆ ಈ ತುಂಬಾ ಟೇಸ್ಟಿಯಾದ ಮಾವಿನಕಾಯಿ ಹಾಗಲಕಾಯಿ ಕಾಂಬಿನೇಷನ್ನ ಇದೊಂದು ಸೈಡ್ ಡಿಶ್ಶು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ರೆಸಿಪಿ.